ರೇಣುಕಾ ಮತ್ತು ಶ್ರೀನಿವಾಸ್ ಇಬ್ರು ಗಂಡ ಹೆಂಡತಿ. ಇವರಿಬ್ರು ಮದುವೆ ಆಗಿ ಸುಮಾರು ವರ್ಷಗಳೇ ಕಳೆದಿದೆ. ಇವರಿಗೆ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಮಗ ಧವನ್ ಹಾಗೆ ಮಗಳು ನಕ್ಷತ್ರ. ಇವರಿಬ್ರನ್ನ ಬೆಳೆಸ್ಬೇಕಾದ್ರೆ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಮೊದಲೆಲ್ಲ ರೇಣುಕಾ ಮತ್ತು ಶ್ರೀನಿವಾಸ್ ತುಂಬಾ ಶ್ರೀಮಂತಿಕೆ ಇರೋರೇನಲ್ಲ, ಆದ್ರೆ ಇಬ್ರು ಕಷ್ಟಪಟ್ಟು ದುಡಿದು ಇವಾಗ ಸ್ವಲ್ಪ ಮಟ್ಟಿಗೆ ಶ್ರೀಮಂತಿಕೆ ಅನ್ನೋದು ಅವ್ರ ಮನೇಲಿದೆ. ಹಾಗಾಗಿ ಇವಾಗ ಅಂತ ಏನು ಕಷ್ಟನೂ ಇಲ್ಲ. ರೇಣುಕಾ ಮತ್ತು ಶ್ರೀನಿವಾಸ್ಗೆ ಮಕ್ಕಳೇ ಪ್ರಪಂಚ. ಮಕ್ಕಳು ಯಾವಾಗಲೂ ಸಂತೋಷವಾಗಿರ್ಬೇಕು, ಅವ್ರಿಗೆ ಏನ್ ಬೇಕೋ ಎಲ್ಲಾನು ಕೊಡಿಸ್ಬೇಕು. ಒಟ್ನಲ್ಲಿ ನಮ್ಮಿಂದ ಅವರಿಗೆ ಯಾವುದೇ ಕೊರತೆ ಆಗಬಾರ್ದು ಅಂತ ಯೋಚನೆ ಮಾಡುವಂತರು. ಹೀಗಿರೋ ಇವರು ವಯಸ್ಸಿಗೆ ಬಂದಿರೋ ಮಗನಿಗೆ ಮದುವೆ ಮಾಡಬೇಕು ಅಂತ ಹುಡುಗಿ ಕೂಡ ಹುಡುಕಿದ್ದಾರೆ. ಮದುವೆ ಆದ್ಮೇಲೆ ಮಗ ಸೊಸೆ ಹೇಗೆ ನೋಡ್ಕೋತಾರೆ, ಮುಂದೆ ಜೀವನ ಮೊದಲಿನ ಹಾಗೇನೆ ತುಂಬಾ ಸುಖವಾಗಿರತ್ತ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಸೌಮ್ಯ, ಸೌಮ್ಯ, ಅಮ್ಮ ಸೌಮ್ಯ, ಬಾಗಿಲು ತೆಗಿಯಮ್ಮ.
ಅಯ್ಯೋ ಸೌಮ್ಯ, ಅಮ್ಮ ಕರೀದಿದ್ದಾಳೆ ಕಣೆ, ಎದ್ದು ಹೋಗೆ, ಅದೇನು ಅಂತ ಕೇಳಬಾರ್ದಾ?
ಛೇ, ಈ ಅತ್ತೆಗೆ ಏನ್ ಬುದ್ಧಿ ಇಲ್ಲ ಅಲ್ಲ. ಬೆಳಗ್ಗೆ ಬೆಳಗ್ಗೆ ಒಳ್ಳೆ ನಿದ್ದೆಲಿದ್ದೆ, ಎಲ್ಲ ನಿದ್ದೆನೂ ಹಾಳು ಮಾಡ್ಬಿಟ್ರು. ಅಮ್ಮ ಸೌಮ್ಯ, ಎದ್ಯಾ? ಬಾ ಅಮ್ಮ, ಸ್ವಲ್ಪ ಬಾಗಿಲು ತೆಗಿ. ಹಾ ಅತ್ತೆ, ಬಂದೆ. ಏನತ್ತೆ ಅವಾಗಿಂದ ಕರಿತಾ ಇದ್ದೀರಾ, ಏನಾಯ್ತು? ಅದು ಏನಿಲ್ಲಮ್ಮ ಸೌಮ್ಯ, ಗಂಟೆ ಐದೂವರೆ ಆರು ಗಂಟೆ ಆಗ್ತಾ ಬಂತು. ಆದ್ರೂ ನೀನಿನ್ನೂ ಮಲ್ಗೆ ಇದ್ಯಲ್ವಾ? ಮನೆ ಹೆಣ್ಮಕ್ಳು ಇಷ್ಟೊತ್ವರೆಗೂ ಎಲ್ಲ ಮಲಗಬಾರ್ದು. ಐದು ಗಂಟೆಗಾಗ್ಲೇ ಎದ್ದು ಮನೆ ಎಲ್ಲ ಸಾರಿಸಿ ಗುಡಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ಕಾಫಿ ಮಾಡೋದಕ್ಕೆ ರೆಡಿ ಮಾಡಬೇಕು. ನೀನ್ ನೋಡಿದ್ರೆ ಇನ್ನೂ ಮಲಗಿದ್ಯಲ್ಲ, ಅದಕ್ಕೆ ಎಬ್ಸೋಣ ಅಂತ ಬಂದೆ. ಏನು, ಐದು ಗಂಟೆಗೆದ್ದು ಮನೆ ಎಲ್ಲ ಗುಡಿಸಿ ಸಾರಿಸ್ಬೇಕಾ? ಅಯ್ಯೋ, ಇದೇನಮ್ಮ ಸೌಮ್ಯ ಇಷ್ಟೊಂದು ಗಾಬರಿ ಆಗ್ತಿದ್ಯಲ್ಲ? ನಿಮ್ ಮನೇಲಿ ನೀನ್ ಐದು ಗಂಟೆಗೆಲ್ಲ ಎದ್ದು ಮನೆ ಎಲ್ಲ ಗುಡ್ಸಿ ಸಾರಿಸಿ ಎಲ್ಲ ಮಾಡ್ತಿದ್ದೆ ಅಂತ ನಿಮ್ಮಮ್ಮ ಹೇಳ್ತಾನೆ ಇದ್ರು. ನೀನೇನು ಇವತ್ತು ಇಷ್ಟೊತ್ವರೆಗೂ ಮಲಗಿದ್ಯಾ, ಅದಕ್ಕೆ ನಾನು ಎಬ್ಸೋದಕ್ ಬಂದೆ. ನೀನ್ ನೋಡಿದ್ರೆ ಇವಾಗ ಮತ್ತೆ ಗಾಬರಿ ಆಗ್ತಿದ್ಯಲ್ಲ. ಅಯ್ಯಯ್ಯೋ, ಏನೋ ಅಮ್ಮ ಬಾಯಿಗೆ ಬಂದಂಗೆ ಹೇಳಿರ್ತಾಳೆ. ನನ್ನ ಮಗಳು ಅಷ್ಟೊತ್ತಿಗೆ ಹೇಳ್ತಾಳೆ, ಇಷ್ಟೊತ್ತಿಗೆ ಹೇಳ್ತಾಳೆ, ಅದು ಮಾಡ್ತಾಳೆ ಇದು ಮಾಡ್ತಾಳೆ ಅಂತ. ನನ್ಗೋ ಏನು ಬರಲ್ಲ. ಈ ಅತ್ತೆ ನೋಡಿದ್ರೆ ಅಮ್ಮನ್ ಮಾತು ನಂಬ್ಕೊಂಡು ನನ್ನನ್ನು ಎಬ್ಸೋದಕ್ ಬಂದಿದ್ದಾರೆ. ಇವಾಗ ನಾನು ಏನ್ ಮಾಡ್ಲಿ? ಯಾಕಮ್ಮ ಸೌಮ್ಯ, ಏನ್ ಯೋಚನೆ ಮಾಡ್ತಿದ್ಯಾ? ಆ ಅದೇನಿಲ್ಲ ಅತ್ತೆ. ಸರಿ, ಯಾಕೋ ನಿನ್ನೆ ಮಲ್ಗೋದ್ ಲೇಟ್ ಆಗಿತ್ತು ಅನ್ಸತ್ತೆ, ಹಾಗಾಗಿ ನನಗ್ ಬೆಳಗ್ಗೆ ಎಚ್ಚರನೇ ಆಗಿಲ್ಲ ನೋಡಿ. ನೀವು ಬಂದ್ ಎಬ್ಸಿದ್ದು ಒಳ್ಳೇದಾಯ್ತು. ಮನೆ ಕೆಲಸ ಎಲ್ಲ ಹಾಗೆ ಇರತ್ತೆ, ಇವಾಗ ಹೋಗಿ ಎಲ್ಲ ಮಾಡ್ತೀನಿ. ಅಯ್ಯೋ ಪರವಾಗಿಲ್ಲ ಬಿಡಮ್ಮ, ಏನೋ ದಿನಾಲು ಏಳೋಳ್ಗೆ ಇವತ್ತು ಯಾಕೋ ಎಚ್ಚರ ಆಗಿಲ್ಲ ಅನ್ಸತ್ತೆ, ಅದಕ್ಕೆ ನಾನೆಲ್ಲ ಕೆಲಸ ಮಾಡಿದ್ದೀನಿ. ಅಡುಗೆ ತಿಂಡಿ ಅದೆಲ್ಲ ಇದೆ, ನೀನು ಹೋಗಿ ಮಾಡ್ಬಿಡು ಆಯ್ತಾ, ನೀನೇನು ಚಿಂತೆ ಮಾಡಬೇಡ.
ಅಯ್ಯಯ್ಯೋ, ಗುಡ್ಸೋದು ತೊಳೆಯೋದು ಒರ್ಸೋದು ಆದ್ರೆ ಹೇಗೋ ಮಾಡ್ಬಿಡ್ಬೋದು. ಇವಾಗ ಅಡ್ಗೆ ತಿಂಡಿ ಬಾಕಿ ಇದೆ ಅಂತ ಹೇಳ್ತಿದ್ದಾರೆ. ಹೇಗ್ ಮಾಡೋದು? ನನ್ಗೋ ತಿಂಡಿ ಹೇಗ್ ಮಾಡೋದು ಅಂತಾನೆ ಗೊತ್ತಿಲ್ಲ. ಅಮ್ಮನ ಹತ್ರ ಒಂದಿನನೂ ಕಲ್ತ್ಕೊಂಡಿಲ್ಲ. ಅಮ್ಮ ಯಾವಾಗ್ಲೂ ಹೇಳ್ತಿದ್ಲು, ಅದನ್ ಕಲಿ ಇದನ್ ಕಲಿ, ಅಡ್ಗೆ ಮಾಡೋದ್ ಕಲಿ, ಗಂಡನ್ ಮನೆಗೆ ಹೋದ್ರೆ ಯಾರೇ ಮಾಡ್ಕೊಡ್ತಾರೆ, ನೀನೇ ಮಾಡ್ಬೇಕು, ಅತ್ತೆ ಅದೋಳ್ ಸರಿಯಾಗಿ ಬೈತಾಳೆ ಅಂತ. ನಾನು ಹೋಗ್ಲಿ ಬಿಡಮ್ಮ, ಇನ್ನು ಟೈಮ್ ಇದೆ ಟೈಮ್ ಇದೆ ಅಂತ ಗಂಡನ್ ಮನೆಗೆ ಬಂದ್ರು ಇನ್ನು ಏನು ಕಲ್ತಿಲ್ಲ. ಇದೆಲ್ಲ ಅತ್ತೆಗೆ ಗೊತ್ತಾದ್ರೆ ಅತ್ತೆ ಏನ್ ಹೇಳ್ತಾರೋ ಏನೋ, ಇವಾಗ ಹೇಗ್ ಮಾಡ್ಲಿ?
ಲೇ, ಅದ್ ಏನೇ ಗೊಣಗ್ತಿದ್ಯಾ? ಹೋಗೆ ಮಾರಾಯ್ತಿ, ನೆಮ್ಮದಿಯಾಗಿ ನಿದ್ದೆ ಮಾಡೋಕಾದ್ರೂ ಬಿಡು.
ಸೌಮ್ಯ ತನ್ನ ತವ್ರ ಮನೇಲಿ ಒಂದು ದಿನಾನು ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು, ಬೆಳಗ್ಗೆ ಬೇಗ ಏಳೋದು ಇದು ಯಾವುದನ್ನು ಮಾಡ್ದೋಳೆ ಅಲ್ಲ. ತುಂಬಾ ಅಂದ್ರೆ ತುಂಬಾನೇ ಸೋಮಾರಿ. ಹಾಗಾಗಿನೇ ಇದು ಯಾವ ಕೆಲಸನೂ ಅವಳು ಕಲ್ತು ಇರಲ್ಲ. ಆದ್ರೆ ಅತ್ತೆ ಮನೇಲಿ ಇದು ಯಾವುದನ್ನು ಗೊತ್ತಾಗ್ದಿದ್ದ ಹಾಗೆ ಮುಚ್ಚಿಟ್ಟು ಸೌಮ್ಯನ್ ತಾಯಿ ಮದುವೆ ಮಾಡಿರ್ತಾರೆ. ಮೊದಲೇ ಹೇಳ್ತಾರೆ, ಸಾವಿರ ಸುಳ್ಳು ಹೇಳಿ ಒಂದ್ ಮದುವೆ ಮಾಡು ಅಂತ. ಇವಳ ವಿಷಯದಲ್ಲೂ ಅಷ್ಟೇ, ಇವಳ ತಾಯಿ ಅಲ್ಪ ಸ್ವಲ್ಪ ಸುಳ್ಳು ಹೇಳಿ ಮದುವೆ ಏನೋ ಮಾಡ್ಬಿಟ್ಟಿದ್ದಾಳೆ. ಇನ್ನ ಮುಂದೆ ಸಂಸಾರನ ತಾಯಿ ಬಂದು ಮಾಡೋದಕ್ಕಾಗಲ್ಲ ಅಲ್ವಾ? ಸೌಮ್ಯನೇ ಮಾಡ್ಬೇಕು, ಇನ್ನೇನಾಗತ್ತೆ?
ಅಮ್ಮ, ಇವತ್ತು ತಿಂಡಿ ತುಂಬಾ ರುಚಿಯಾಗಿದೆ ಅಲ್ವಾ ಅಮ್ಮ? ನೀನ್ ಯಾವತ್ತೂ ಈ ಥರ ರುಚಿ ರುಚಿಯಾಗಿ ಅಡ್ಗೆನೆ ಮಾಡಿಲ್ಲ ಅನ್ಸುತ್ತೆ, ಅಷ್ಟು ರುಚಿಯಾಗಿದೆ.
ಆಹಾಹಾಹಾ, ಹೌದಪ್ಪ ಹೌದು. ಯಾಕೆ ಹೇಳು, ನಿನ್ ಹೆಂಡತಿ ತಾನೇ ತಿಂಡಿ ಮಾಡಿರೋದು, ಅದಕ್ಕೆ ತುಂಬಾನೇ ರುಚಿಯಾಗಿರತ್ತೆ. ನಾನ್ ಮಾಡಿದ್ರೆ ನಿನ್ಗೆಲ್ ರುಚಿ ಅನ್ಸುತ್ತೆ ಹೇಳು? ಏನೇ ಆಗ್ಲಿ ಅಮ್ಮ ಸೌಮ್ಯ, ನಿನ್ ಗಂಡ ಹೇಳ್ದಾಗೆ ನೀನ್ ಮಾಡಿರೋ ತಿಂಡಿ ಮಾತ್ರ ತುಂಬಾನೇ ರುಚಿಯಾಗಿದೆ ಕಣಮ್ಮ. ನಾನು ಇಷ್ಟು ರುಚಿ ರುಚಿಯಾಗಿ ಯಾವತ್ತೂ ತಿಂಡಿ ಮಾಡಿಲ್ಲ ನೋಡು, ಅಷ್ಟು ರುಚಿಯಾಗಿ ಮಾಡಿದ್ಯಾ. ನಿನ್ ಕೈ ರುಚಿ ನನಗಂತೂ ತುಂಬಾನೇ ಹಿಡ್ಸ್ಬಿಡ್ತಮ್ಮ. ಅಯ್ಯೋ ಅತ್ತೆ, ಸಾಕು ಸುಮ್ಮನೆ ಇರಿ. ನಕ್ಷತ್ರ ಯಾವಾಗ್ಲೂ ಹೇಳ್ತಾ ಇದ್ಲು ನಿಮ್ ಕೈ ರುಚಿ ತುಂಬಾನೇ ಚೆನ್ನಾಗಿರತ್ತೆ ಅಂತ. ನಿಮ್ಗಿಂತ ನಾನು ರುಚಿಯಾಗಿ ಅಡ್ಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಅಯ್ಯೋ ಇಲ್ಲ ನಕ್ಷತ್ರ, ಅಮ್ಮ ನಿಜಾನೇ ಹೇಳ್ತಾ ಇರೋದು. ಅಮ್ಮ ಹೇಳ್ತಿರೋದು ನಿಜ, ನಾನು ಹೇಳ್ತಿರೋದು ನಿಜ. ಇವತ್ತು ತಿಂಡಿ ತುಂಬಾನೇ ರುಚಿಯಾಗಿದೆ. ನಿನ್ ಕೈಯಲ್ಲಿ ಅಮೃತ ಅಮೃತ ಇದೆ ಅನ್ಸುತ್ತೆ.
ಓಹೋ, ಏನ್ ಬೀಗ್ರೆ, ಮಗಳು ಮದ್ವೆ ಆಗಿ ನಮ್ಮ ಮನೆಗೆ ಸೊಸೆ ಆಗಿ ಬಂದ್ಮೇಲೂ ನನ್ನ ಫೋನಿಗೆ ಫೋನ್ ಮಾಡಿದೀರಾ? ಏನಾದ್ರೂ ವಿಶೇಷನಾ? ಅಯ್ಯೋ, ಇದೇನ್ ಬೀಗ್ರೆ ಹೀಗೆ ಹೇಳ್ತಿದ್ರಾ? ನಿಮ್ಮನ್ ಮರೆಯೋದಕ್ಕಾಗತ್ತಾ? ನಿಮ್ಮಂತ ಅತ್ತೆ ಸಿಕ್ಕಿರೋದು ನನ್ನ ಮಗಳು ಯಾವ್ದೋ ಜನ್ಮದಲ್ಲಿ ಮಾಡಿರೋ ಪುಣ್ಯ. ಅವಳಿಗೂ ಫೋನ್ ಮಾಡ್ದೆ, ಆದ್ರೆ ಅವಳಿಗೆ ಯಾಕೋ ಫೋನ್ ಹೋಗಿಲ್ಲ. ಹಾಗಾಗಿ ನಿಮಗ್ ಮಾಡಿದ್ರೆ ನೀವೊಂದ್ ಸ್ವಲ್ಪ ಫೋನ್ ಕೊಡ್ತೀರಾ ಅಂತ ನಿಮಗ್ ಮಾಡ್ದೆ. <laughs> ಬೀಗ್ರೆ, ನೀವೇ ತಪ್ಪು ತಿಳ್ಕೊಂಡಿದ್ದೀರಾ ನೋಡಿ. ನಿಮ್ ಮಗಳು ನಮ್ಮನೆ ಸೊಸೆ ಆಗಿರೋದು ನಮ್ ಪುಣ್ಯ. ಇವತ್ ಬೆಳಗ್ಗೆ ಪಲಾವ್ ಮಾಡಿದ್ಲು, ಅದು ಎಷ್ಟು ರುಚಿಯಾಗಿತ್ತು ಅಂದ್ರೆ ಅಮೃತ ಅಮೃತ ತಿಂದಂಗ ಅನ್ಸ್ತು.
ಈ ಏನ್ ಹೇಳ್ತಿದ್ರ ಬೀಗ್ರೆ? ನನ್ ಮಗಳು ತಿಂಡಿ ಮಾಡಿದ್ಲಾ, ಅದು ಅಮೃತ ತಿಂದಂಗ ಅನ್ಸ್ಬಿಡ್ತಾ ನಿಮ್ಗೆ? <laughs> ಏನ್ ಬೀಗ್ರೆ, ನಾನು ಹೇಳಿರೋ ವಿಷಯನ ಮತ್ತೆ ನನಗೆ ಹೇಳ್ತಿದ್ರಲ್ಲ. ಅದೇ ಹೇಳಿದ್ದು ನಾನು, ಅಮೃತ ತಿಂದಾಗೆ ಅನ್ನಿಸ್ತು, ಅಷ್ಟು ರುಚಿಯಾಗಿ ಮಾಡಿದ್ಲು. ಅಲ್ಲ, ಒಂದಿನನೂ ಅಡ್ಗೆ ಮನೆಗೆ ಬಂದು ಗ್ಯಾಸ್ ಹಚ್ಚದೋಳೆ ಅಲ್ಲ ಅಂತೋಳು ಅಮೃತ ಅಮೃತ ಮಾಡ್ದಾಗೆ ತಿಂಡಿ ಮಾಡಿದ್ಲ. ಏನ್ ಹೇಳ್ತಿದಾರೆ ಈ ಬೀಗ್ರು, ನನ್ಗಂತೂ ನಂಬೋದಕ್ಕೆ ಆಗ್ತಿಲ್ಲ. ಬೀಗ್ರೆ, ನಿಮ್ ಮಗಳು ಬಂದ್ಲು, ನಿಮ್ ಮಗಳ ಹತ್ರ ಮಾತಾಡಿ ಅವಳಿಗೆ ಫೋನ್ ಕೊಡ್ತೀನಿ. ಅಮ್ಮ ಹೇಗಿದೀಯಾ? ಊಟ ತಿಂಡಿ ಎಲ್ಲ ಕರೆಕ್ಟ್ ಟೈಮಿಗೆ ಮಾಡ್ತಾ ಇದ್ಯಾ? ಟ್ಯಾಬ್ಲೆಟ್ ತಗೋತಿದ್ಯಾ? ಆರಾಮಾಗಿದ್ಯಾ ತಾನೇ ನೀನು? ಲೇ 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 ಲೇ, ಸ್ವಲ್ಪ ನಿಧಾನ ಕಣೆ, ನನಗೇನೇ ಆಗಿದೆ, ನಾನಂತೂ ಇಷ್ಟೊತ್ವರೆಗೂ ಚೆನ್ನಾಗೇ ಇದ್ದೆ. ಆದ್ರೆ ಇವಾಗಷ್ಟೇ ನಿನ್ನ ಅತ್ತೆ ಮಾತು ಕೇಳಿನೇ ಸ್ವಲ್ಪ ಏನೋ ಒಂಥರ ಅನ್ನಿಸ್ತಿದೆ. ಏನಮ್ಮ ಹೇಳ್ತಿದ್ಯಾ? ಅತ್ತೆ ಮಾತು ಕೇಳಿ ನಿನ್ಗೊಂಥರ ಆಗೋದಾ? ಅತ್ತೆ ಏನ್ ಹೇಳಿದ್ರು ಅಂತದ್ದು? ಅಲ್ಲ ಕಣೆ, ನಾನೇ ಒಂದಿನ ಅಡ್ಗೆ ಮಾಡು ಅಂತ ಹೇಳಿದ್ರು ನೀನ್ ಅಡ್ಗೆನೇ ಮಾಡ್ತಾ ಇರ್ಲಿಲ್ಲ. ಹಾಗಿರುವಾಗ ಇವತ್ತು ಏನೋ ಬೆಳಗ್ಗೆ ತಿಂಡಿ ಮಾಡಿದ್ಯಂತೆ, ತುಂಬಾ ರುಚಿಯಾಗಿತ್ತು, ಅಮೃತ ತಿಂದಂಗಾಯ್ತು ಅಂತ ನಿಮ್ಮ ಅತ್ತೆ ಹೊಗಳ್ತಾ ಇದ್ರು ಕಣೆ. ಹೊಗ್ಳಿ ಹೊಗ್ಳಿ ಅಟ್ಟಕ್ಕೇರಿಸ್ತಾ ಇದ್ರು. ಓ ಅದಾ? ಅಯ್ಯಯ್ಯಯ್ಯೋ, ಮದ್ವೆ ಆಗದೆ ಇದ್ರು ಚಿಂತೆ ಇರ್ಲಿಲ್ಲ. ಇವಾಗ ನೋಡು, ಮದ್ವೆ ಆಗಿ ಬೆಳಗ್ಗೆ ಬೆಳಗ್ಗೆನೆ ಅಡ್ಗೆ ಮನೆ ಸೇರ್ಕೊಳ್ಳೋ ಹಾಗಾಯ್ತು. ಮನೇಲೋ ಅಮ್ಮನೇ ಸ್ವಲ್ಪ ಹೆಲ್ಪ್ ಮಾಡ್ಬಾ ಅಂದ್ರು ನಾನು ಹೋಗ್ತಿರ್ಲಿಲ್ಲ. ಛೇ, ಎಲ್ಲ ಅಮ್ಮನಿಂದನೇ ಆಗಿದ್ದು. ಅರ್ಜೆಂಟ್ ಅರ್ಜೆಂಟಿಗೆ ಮದ್ವೆ ಮಾಡಿ ಕಳಿಸ್ಬಿಟ್ಲು. ಇಲ್ಲೋ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇವಾಗ ತಿಂಡಿ ಬೇರೆ ಮಾಡ್ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಅಯ್ಯಯ್ಯೋ
ಅಮ್ಮ ಅಮ್ಮ, ನಂಗೆ ಡ್ಯೂಟಿಗೆ ಟೈಮ್ ಆಗ್ತಾ ಇದೆ, ಬೇಗ ತಿಂಡಿ ರೆಡಿ ಆಯ್ತಾ?
ಅಯ್ಯಯ್ಯೋ, ಇವ್ರು ನೋಡಿದ್ರೆ ಡ್ಯೂಟಿಗೆ ಟೈಮ್ ಆಗ್ತಾ ಇದೆ, ತಿಂಡಿ ರೆಡಿನಾ ಕೇಳ್ತಿದ್ದಾರೆ. ಇವಾಗ ಏನಾದ್ರೂ ಅತ್ತೆ ಅಡ್ಗೆ ಮನೆಗೆ ಬಂದ್ರೆ ನಾನು ಏನ್ ಮಾಡ್ಲಿ, ಏನಂತ ಹೇಳೋದು? ನನ್ಗೆ ಅಡ್ಗೆ ಬರಲ್ಲ ಅಂತ ಹೇಳಿದ್ರೆ ಮುಗೀತು ಕತೆ, ಎಲ್ಲ ಸುಳ್ಳು ಹೇಳ್ಬಿಟ್ಟು ಮದ್ವೆ ಮಾಡಿದಾರೆ ಅಂತ ದೊಡ್ಡ ರಾಮಾಯಣನೇ ಮಾಡ್ಬಿಡ್ತಾರೆ. ಅಯ್ಯಯ್ಯೋ ಅಮ್ಮ, ಎಲ್ಲ ನಿನ್ನಿಂದಾನೇ ಆಗಿರೋದು. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ? ಹಾ ಸರಿ, ನಾನು ಯಾವ್ದಕ್ಕೂ ಅನಿತನಿಗೆ ಒಂದು ಫೋನ್ ಮಾಡ್ತೀನಿ, ಅವಳ ಹತ್ರ ಏನಾದ್ರೂ ಒಂದು ಐಡಿಯಾ ಇರುತ್ತೆ. ಏಯ್ ಏನೇ ಸೌಮ್ಯ, ಬೆಳಗ್ಗೆ ಬೆಳಗ್ಗೆನೆ ಫೋನ್ ಮಾಡಿದ್ಯಾ? ಇನ್ನ ಆರೂವರೆ ಅಷ್ಟರಲ್ಲೇ ಏನೇ? ಅಯ್ಯೋ, ನೀನಿನ್ನು ಮಲಗ್ದಲ್ಲೇ ಫೋನಲ್ಲಿ ರಿಸೀವ್ ಮಾಡಿ ಮಾತಾಡೋದಕ್ಕೆ ಇಷ್ಟೊಂದು ರೇಗ್ತಿದ್ಯಾ? ನಾನು ಈ ಮದ್ವೆ ಆಗಿ ಗಂಡನ ಮನೆಗೆ ಬಂದು ಅತ್ತೆ ಐದೂವರೆ ಆರು ಗಂಟೆಗೆ ನನ್ನನ್ನು ಎಪ್ಸಿದ್ದಾರೆ ಕಣೆ. ಅನಿತಾ, ಅದೇನ್ ಗೊತ್ತೇನೆ? ಏನು ಇಷ್ಟು ಬೇಗ ಎದ್ದಿದ್ಯಾ? ಲೇ, ಅದೇನು ಅಂತ ಬೇಗ ಬೇಗ ಹೇಳೆ, ನನಗೆ ತುಂಬಾ ನಿದ್ದೆ ಬರ್ತಿದೆ. ಅದು ಅದು ಅನಿತಾ, ಅದೇನ್ ಗೊತ್ತೇನೆ? ಲೇ ಸುಮ್ಮನೆ ಎಳಿಬೇಡ, ಬೇಗ ಬೇಗ ಹೇಳೆ. ಅದೇನಿಲ್ಲ ಕಣೆ, ಇವಾಗ ತಿಂಡಿ ಮಾಡ್ಕೊಡ್ಬೇಕಂತೆ. ನನಗೋ ಅಡ್ಗೆ ಮನೆಗೆ ಹೋಗಿನೇ ಗೊತ್ತಿಲ್ಲ. ಹೀಗೆ ಸಡನ್ ಆಗಿ ತಿಂಡಿ ಮಾಡ್ಕೊಡು ಅಂತ ಹೇಳಿದ್ರೆ ನಾನು ಹೇಗೆ ಮಾಡ್ಕೊಡ್ಲಿ? ಅದಕ್ಕೆ ನಿನ್ನ ಹತ್ರ ಏನಾದರೂ ಐಡಿಯಾ ಸಿಗ್ಬೋದೇನೋ ಅಂತ ಫೋನ್ ಮಾಡಿದೆ. ಏನು ನನ್ನ ಹತ್ರ ಐಡಿಯಾನಾ? ನನಗೆ ಅಡುಗೆ ಎಲ್ಲ ಬರಲ್ಲ ಕಣೆ, ನಾನೇನೇ ಹೇಳ್ಕೊಡ್ಲಿ ನಿನಗೆ? ಅಯ್ಯೋ ಅದಲ್ವೇ, ಈಗ ಬೆಳಗ್ಗೆ ಎಲ್ಲಾದರೂ ಹೋಟೆಲಿಂದ ತರ್ಸ್ಕೊಡೋದಕ್ಕಾಗತ್ತಾ ನಿನಗೆ? ನಾನು ದುಡ್ಡು ಪೇ ಮಾಡ್ತೀನಿ. ಅಷ್ಟೇನಾ? ಸರಿ ಬಿಡು ಹಾಗಾದ್ರೆ. ಏನು ಏನು ಆರ್ಡ್ರ್ ಮಾಡಬೇಕು ಹಾಗಾದರೆ ಅನಿ? ಬೇರೆ ಏನು ಬೇಡ, ವೆಜ್ ಪಲಾವು ಒಂದು ನಾಲ್ಕು ಪ್ಲೇಟು. ಹಾಂ, ಮತ್ತೆ ಅಲ್ಲಿ ಅತ್ತೆಗೆ ಅಥವಾ ನನ್ನ ಗಂಡಂಗೆ ನನ್ನ ಆಜ್ಞೆಗೆ ಯಾರಿಗೂ ಗೊತ್ತಾಗಬಾರ್ದು. ಒಂದು ಸ್ವಲ್ಪ ಹುಷಾರಾಗಿ ತಂದು ಕೊಡೋದಕ್ಕೆ ಹೇಳಾಯ್ತಾ? ಹೇಗೋ ಟೈಮಿಗೆ ಕರೆಕ್ಟಾಗಿ ಹೋಟೆಲಿಂದ ಆರ್ಡರ್ ನಮ್ಮ ಮನೆಗೆ ಬಂದಿದ್ದಕ್ಕಾಯ್ತು. ಇಲ್ಲ ಅಂದಿದ್ರೆ ನಾನು ಇವತ್ತೇ ಸಿಕ್ಕಾಕೊಂತಿದ್ದೆ ಅಮ್ಮ. ಏನೂ ಬರಲ್ಲ ಅಂತ ಅತ್ತೆ ಆಮೇಲೆ ನಿನಗೆ ಮಂಗಳಾರತಿ ಮಾಡಿರ್ತಿದ್ರು. ಅದಕ್ಕೆ ಕಣೆ ನಾನು ಯಾವಾಗಲೂ ಹೇಳೋದು ಅಡ್ಗೆ ಕಲಿ, ಕೆಲಸ ಕಲಿ ಅಂತ. ಆದ್ರೆ ನನ್ನ ಮಾತು ಎಲ್ಲಿ ಕೇಳ್ತೀಯಾ ಹೇಳು? ಅಂತೂ ಹೇಗೋ ಅತ್ತೆ ಕೈಯಲ್ಲಿ ಸಿಕ್ಕಾಕೊಂಡಿಲ್ವಲ್ಲ, ಅದೇ ಪುಣ್ಯ. ಸೌಮ್ಯ, ನೀನ್ ಅನ್ಕೊಂಡಿರೋ ಹಾಗೆ ನಿನ್ನತ್ತೆ ತುಂಬಾ ಸಾಧು ಏನೋ ಹೌದು, ಹಾಗಂತ ತುಂಬಾ ದಡ್ಡಿ ಏನಲ್ಲ. ಸ್ವಲ್ಪ ಹುಷಾರಾಗಿರು. ಅಕಸ್ಮಾತ್ ನೀನೇನಾದ್ರೂ ಸುಳ್ಳು ಹೇಳೋದು, ಈ ಅಡ್ಗೆ ಎಲ್ಲ ಕದ್ದು ಮುಚ್ಚಿ ಎಲ್ಲೋ ತರ್ಸೋದು ಇದೆಲ್ಲ ಗೊತ್ತಾದ್ರೆ ಆಮೇಲೆ ಮನೆ ಸುತ್ತವರ್ಸಿ ನಿನ್ ಸೊಂಟ ಮುರಿತಾರಷ್ಟೇ. ಏನೋ ಮದ್ವೆ ಆಗಿ ಹೊಸದ್ರಲ್ಲಿ, ಹಾಗಾಗಿ ಸೌಮ್ಯ ಹೇಗೋ ಹೋಟೆಲಿಂದ ಊಟ ತಿಂಡಿ ತರಿಸಿ ಮನೆಯವ್ರನ್ನೆಲ್ಲ ಮ್ಯಾನೇಜ್ ಮಾಡೋದು. ಆದ್ರೆ ಇನ್ಮುಂದೆ ಹಾಗೆ ಮಾಡೋದಕ್ಕಾಗತ್ತಾ? ಮುಂದೆ ಏನೆಲ್ಲ ಆಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ನಮ್ಮ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನಾಳೆ ಇನ್ನೊಂದು ಎಪಿಸೋಡ್ನಲ್ಲಿ ಮತ್ತೆ ಬರ್ತೀನಿ.